Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು Epsom salt ಬಗ್ಗೆ ತೋರಿಸ್ತೀನಿ. ಎಲ್ಲ ಗಾರ್ಡನರ್ಸು ಇದ್ರ ಬಗ್ಗೆ ಒಂದಲ್ಲ ಒಂದ್ಸಲ ಕೇಳೇ ಕೇಳಿರ್ತೀರ. ಹಾಗೆ ಮೈಂಡಲ್ಲಿ ಇದ್ರ ಬಗ್ಗೆ ಕನ್ಫ್ಯೂಷನ್ ಕೂಡ ಅಷ್ಟೇ ಇರುತ್ತೆ. Epsom salt ಅಂದರೆ ಇದು ಸಾಲ್ಟೇನಾ ಅಥವಾ ಬೇರೆನಾ? ಬೇರೆ ಎಲ್ಲ ಫರ್ಟಿಲೈಸರ್ ಹಾಕ್ತಾ ಇದ್ದಾಗ ಇದನ್ನು ಯಾಕೆ ಹಾಕಬೇಕು, ಗಿಡಗಳಿಗೆ ಯಾವಾಗ ಮತ್ತು ಹೇಗೆ ಯೂಸ್ ಮಾಡಬೇಕು, ಈ ರೀತಿ ಎಲ್ಲ ಕ್ವಶನ್ ನಿಮ್ಮ ಮೈಂಡಿಗೆ ಬಂದೇ ಬಂದಿರುತ್ತೆ. ಈ ವಿಡಿಯೋದಲ್ಲಿ ಇದನ್ನೆಲ್ಲ ನಾನು ಕ್ಲಿಯರಾಗಿ ಹೇಳ್ತೀನಿ. ಈ Epsom salt ನ ಕೈಯಿಂದ ಮುಟ್ಟಿದಾಗ ಇದರ ಟೆಕ್ಸ್ಚರು ಸಾಲ್ಟ್ ಥರನೇ ಇರುತ್ತೆ. ಹರಳುಪ್ಪು ಇರುತ್ತಲ್ಲ, ಅದೇ ರೀತಿ ಚಿಕ್ಕ ಹರಳುಗಳಿರುತ್ತೆ. ಆದರೆ ಟೇಸ್ಟ್ ಮಾತ್ರ ಸಾಲ್ಟ್ ರೀತಿ ಇರಲ್ಲ. ನಾವು ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಉಪ್ಪು, ಅದು ಸೋಡಿಯಂ ಕ್ಲೋರೈಡ್. ಆದರೆ ಈ Epsom salt ಇದೆಯಲ್ಲ, ಇದು ಮೆಗ್ನೀಷಿಯಂ ಸಲ್ಫೇಟ್. ಅಡುಗೆಗೆ ಯೂಸ್ ಮಾಡೋವಂಥ ಉಪ್ಪು, ಪ್ಲ್ಯಾಂಟ್ಸಿಗೆ ಯೂಸ್ ಮಾಡೋವಂಥ ಉಪ್ಪು ಎರಡು ಬೇರೆ ಬೇರೆನೆ. ಒಂದು ಸೋಡಿಯಂ ಕ್ಲೋರೈಡ್ ಆಗಿದ್ದರೆ ಇನ್ನೊಂದು ಮೆಗ್ನೀಷಿಯಂ ಸಲ್ಫೇಟ್ ಆಗಿರುತ್ತೆ. ಈ Epsom salt ಅಥವಾ ಮೆಗ್ನೀಷಿಯಂ ಸಲ್ಫೇಟ್ ಫರ್ಟಿಲೈಸರ್ ಶಾಪ್ಗಳಲ್ಲಿ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ, ಹಾಗೆ ಕೆಲವು ಮೆಡಿಕಲ್ ಶಾಪ್ಗಳಲ್ಲೂ ಸಿಗುತ್ತೆ. ಮೆಡಿಕಲ್ ಶಾಪಲ್ಲಿ ಯಾಕೆ ಸಿಗುತ್ತೆ ಅಂದರೆ, ಮೊದಲೆಲ್ಲ ಕಾಲು ನೋವು ಬಂದಾಗ, ಕಾಲು ಸ್ವೆಲ್ಲಿಂಗ್ ಬಂದಾಗ ಡಾಕ್ಟರ್ಗಳು ಇದನ್ನ ಸಜೆಸ್ಟ್ ಮಾಡ್ತಾಯಿದ್ರು. ಒಂದು ಟಬ್ಬೊಳಗೆ ನೀರು ಹಾಕ್ಬಿಟ್ಟು ಅದರಲ್ಲಿ ಒಂದು ಸ್ಪೂನಷ್ಟು Epsom salt ಹಾಕಿ ಸ್ವಲ್ಪ ಹೊತ್ತು ಕಾಲನ್ನು ಆ ನೀರೊಳಗೆ ಇಟ್ಕೊಳ್ಳೋದ್ರಿಂದ ಕಾಲು ನೋವು ಕಡಿಮೆ ಆಗ್ತಾಯಿತ್ತು. ಪ್ಲ್ಯಾಂಟ್ಸಿನ ವಿಷಯಕ್ಕೆ ಬಂದರೆ ಈ Epsom salt ನ ಯಾವ್ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಇದನ್ನು ನೀರಲ್ಲಿ ಕರಗಿಸ್ಬಿಟ್ಟು ಕೂಡ ಹಾಕ್ಬೋದು, ಡೈರೆಕ್ಟಾಗಿ ಮಣ್ಣಿಗೆ ಕೂಡ ಮಿಕ್ಸ್ ಮಾಡಬಹುದು. ದೊಡ್ಡ ಗಿಡಗಳಿಗಾದರೆ 1 ಲೀಟ್ರ್ ನೀರಲ್ಲಿ 1 ಸ್ಪೂನಷ್ಟು ಮಿಕ್ಸ್ ಮಾಡ್ಬೋದು. ತುಂಬ ಚಿಕ್ಕ ಗಿಡಗಳು ಅಥವಾ ಸೀಡ್ಲಿಂಗ್ಸ್ ಇರುತ್ತಲ್ಲ, ಚಿಕ್ಕ ಚಿಕ್ಕ ಸೀಡ್ಸಿಂದ ಜರ್ಮಿನೇಟ್ ಆಗಿರುತ್ತಲ್ಲ, ಅಂಥ ಗಿಡಗಳಿಗಾದರೆ 1 ಲೀಟ್ರ್ ನೀರಿಗೆ ಅರ್ಧ ಸ್ಪೂನಷ್ಟು Epsom salt ನ ಮಿಕ್ಸ್ ಮಾಡ್ಬೋದು. ನೀರಿಗೆ ಹಾಕಿದ ತಕ್ಷಣ ತುಂಬ ಬೇಗ ಕರಗುತ್ತೆ. ಎಲೆಗಳು ಸುರುಳಿ ಥರ ಸುತ್ತಕೊಂಡಿರುತ್ತಲ್ಲ, ಇದು ಸನ್ಲೈಟ್ ತುಂಬ ಕಡಿಮೆ ಆದರೂ ಹೀಗಾಗುತ್ತೆ. ಮೆಗ್ನೀಷಿಯಂ ಡಿಫಿಷಿಯನ್ಸಿ ಇದ್ದರೂ ಈ ರೀತಿ ಲೀವ್ಸ್ ಕರ್ಲ್ ಆಗುತ್ತೆ. ಪ್ಲ್ಯಾಂಟಲ್ಲಿ ತುಂಬ ಎಲೆಗಳು ಈ ರೀತಿ ಕರ್ಲ್ ಆಗಿದ್ರೆ ಅದನ್ನು ಕಟ್ಟಿಂಗ್ ಮಾಡಿಬಿಟ್ಟು ತೆಗಿಬೇಕಾಗತ್ತೆ. ಕೆಲವು ಎಲೆಗಳು ಮಾತ್ರ ಕರ್ಲ್ ಆಗಿದ್ರೆ ನೀವು ಈ Epsom salt ನ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡ್ಬೋದು ಅಥವಾ ಮಣ್ಣಿನ ಜೊತೆ ಕೂಡ ಮಿಕ್ಸ್ ಮಾಡ್ಬೋದು. ಹೊಸ ಎಲೆಗಳು ಬಂದಾಗ ತುಂಬ ಹೆಲ್ದಿಯಾಗಿ ಫ್ರೆಶ್ ಆಗಿ ಬರುತ್ತೆ. ಎಲೆಗಳು ಯಾವಾಗಲೂ ಗ್ರೀನ್ ಆಗಿರಬೇಕು ಅಂದರೆ ಈ Epsom salt ನ 15 ದಿನಕ್ಕೊಂದೊಂದು ಸಲ ಸ್ಪ್ರೇ ಮಾಡ್ತಾ ಇರಬೇಕು. ಕ್ರೋಟನ್ಸ್ ಆಗಿರ್ಬೋದು, ಇಂಡೋ ಪ್ಲ್ಯಾಂಟ್ಸ್ ಆಗಿರ್ಬೋದು ಅಥವಾ ಯಾವುದೇ ಫಾಲಿಯೇಜಸ್ ಪ್ಲ್ಯಾಂಟ್ಸ್ಗೆ ಈ Epsom salt ನ ಸ್ಪ್ರೇ ಮಾಡೋದ್ರಿಂದ ಎಲೆಗಳು ತುಂಬ ಗ್ರೀನಾಗಿ ಫ್ರೆಶ್ ಆಗಿ ಕಾಣಿಸುತ್ತೆ. ದೊಡ್ಡ ಗಿಡಗಳಿಗಾದರೆ 1 ಲೀಟ್ರ್ ನೀರಲ್ಲಿ 1 ಸ್ಪೂನಷ್ಟು ಮಿಕ್ಸ್ ಮಾಡ್ಬೋದು. ಈ ಮಿಕ್ಸ್ ಮಾಡಿರೋ ನೀರನ್ನು ಎಲೆಗಳ ಮೇಲೆ ಸ್ಪ್ರೇ ಮಾಡ್ಬೋದು ಅಥವಾ ಈ ನೀರನ್ನು ಡೈರೆಕ್ಟಾಗಿ ಗಿಡದ ಬುಡಕ್ಕೆ ಕೂಡ ಹಾಕಬಹುದು. ಎಲೆಗಳು ತುಂಬ ಗ್ರೀನ್ ಆಗಿರೋದೇ ಕ್ಲೋರೋಫಿಲ್ಲಿಂದಾಗಿ. ಕ್ಲೋರೋಫಿಲ್ ಇಲ್ಲ ಅಂದರೆ ಎಲೆಗಳು ಗ್ರೀನ್ ಆಗಿರಲ್ಲ, ಪ್ಲ್ಯಾಂಟ್ ತನ್ನ ಫುಡ್ಡನ್ನು ಪ್ರಿಪೇರ್ ಮಾಡ್ಕೊಳ್ಳೋಕ್ಕಾಗಲ್ಲ.
ಕ್ಲೋರೋಫಿಲ್ ಅಂದರೆ ಎಲೆಗಳಲ್ಲಿರೋ ಗ್ರೀನ್ ಪಿಗ್ಮೆಂಟ್. ಇದು ಸೂರ್ಯನ ಬೆಳಕನ್ನು ಅಬ್ಸರ್ವ್ ಮಾಡಿಕೊಂಡು ಫೋಟೋಸಿಂಥೆಸಿಸ್ ಕೆಲಸನ ಮಾಡಿ ಪ್ಲಾಂಟ್ಸ್ ತನ್ನ ಫುಡ್ಡನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಕ್ಲೋರೋಫಿಲ್ ಇಲ್ಲ ಅಂದರೆ ಎಲೆಗಳು ಗ್ರೀನ್ ಆಗಿರಲ್ಲ. ಇದು ಮೆಗ್ನೀಷಿಯಂ ಡಿಫಿಷಿಯನ್ಸಿಯಿಂದ ಆಗಿರುತ್ತೆ. ಇದರಿಂದ ಆ ಗಿಡದ ಗ್ರೋತ್ ನಿಂತೋಗುತ್ತೆ, ಗಿಡದ ಎಲೆಗಳೆಲ್ಲ ಎಲ್ಲೋ ಆಗುತ್ತೆ. ಈ ಎಲೆಗಳಲ್ಲಿ ಸಣ್ಣ ಸಣ್ಣ ರಂಧ್ರಗಳಿರುತ್ತೆ, ಇದನ್ನು ಪೋರ್ಸ್ ಅಂತ ಹೇಳ್ತಾರೆ. ನಾವು Epsom salt ನ ಸ್ಪ್ರೇ ಮಾಡಿದಾಗ ಈ ಸಣ್ಣ ರಂಧ್ರದ ಮುಖಾಂತರ ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇದರಿಂದ ಕ್ಲೋರೋಫಿಲ್ ಪ್ರೊಡಕ್ಷನ್ ಇಂಪ್ರೂವ್ ಆಗುತ್ತೆ. ಎಲೆಗಳು ಯಾವಾಗಲೂ ಎಲ್ಲೋ ಆಗ್ತಾಯಿದ್ರೆ, ಗಿಡ ತುಂಬ ಡಲ್ ಆಗಿದ್ದರೆ, ಎಲೆಗಳಲ್ಲಿ ಶೈನಿಂಗ್ ಇಲ್ಲದೆ ಹೋದರೆ ನೀವು ಈ Epsom salt ನ ಸ್ಪ್ರೇ ಮಾಡೋದ್ರಿಂದ ತುಂಬ ಬೇಗ ರಿಸಲ್ಟ್ ಸಿಗುತ್ತೆ. ಯಾವುದೇ ಗಿಡನ ನಾವು ರೀಪಾಟ್ ಮಾಡಿದಾಗ ಅದು ಹೊಸ ಮಣ್ಣಿಗೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ರೀಪಾಟಿಂಗ್ ಮಾಡಿ ಒಂದು ವಾರ ತನಕ ಆ ಗಿಡ ಸ್ವಲ್ಪ ಡಲ್ಲಾಗೇ ಇರುತ್ತೆ. ಈ ರೀಪಾಟಿಂಗ್ ಶಾಕಿಂದ ಗಿಡನ ರಿಕವರ್ ಮಾಡೋದಕ್ಕೆ ಈ Epsom salt ನ ನೀವು ಮಣ್ಣಿನ ಜೊತೆ ಮಿಕ್ಸ್ ಮಾಡ್ಬೋದು ಅಥವಾ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕೂಡ ಹಾಕ್ಬೋದು. ಈ Epsom salt ನ ಮಿಕ್ಸ್ ಮಾಡೋದ್ರಿಂದ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಕೂಡ ಬರಲ್ಲ. ಇದು ಫುಲ್ಲಿ ಆರ್ಗ್ಯಾನಿಕ್ ಆಗಿರುತ್ತೆ. ಇದನ್ನು ಆರ್ನಮೆಂಟಲ್ ಪ್ಲ್ಯಾಂಟ್ಸಿಂದ ಹಿಡಿದು ಸೊಪ್ಪು, ತರಕಾರಿ ಗಿಡಗಳಿಗೆ, ಹಣ್ಣಿನ ಗಿಡಗಳಿಗೆ, ಪ್ರತಿಯೊಂದು ಗಿಡಗಳಿಗೂ ಕೂಡ ಯೂಸ್ ಮಾಡಬಹುದು. ಯಾವುದೇ ಪಾಟ್ ಮಿಕ್ಸ್ ಜೊತೆ ಇದನ್ನು ಮಿಕ್ಸ್ ಮಾಡೋದ್ರಿಂದ ಮಣ್ಣಿನ pH level maintain ಆಗುತ್ತೆ. 10 ಇಂಚಿನ ಪಾಟ್ ಆದರೆ 2 ಸ್ಪೂನಷ್ಟು Epsom salt ನ ಮಿಕ್ಸ್ ಮಾಡ್ಕೋಬಹುದು. ಈಗಾಗಲೇ ಪಾಟಲ್ಲಿ ಇರೋವಂಥ ಪ್ಲ್ಯಾಂಟಿಗೆ ಕೂಡ ಈ Epsom salt ನ ಮಿಕ್ಸ್ ಮಾಡ್ಬೋದು. ಮೇಲ್ಗಡೆ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿಬಿಟ್ಟು ಅದಕ್ಕೆ Epsom salt ನ ಹಾಕ್ಬೋದು. ನೀವು ಯಾವಾಗ Epsom salt ಹಾಕಿದ್ರೂ ನೀರು ಕೊಡೋದನ್ನು ಮಾತ್ರ ಮರಿಬಾರ್ದು. ನಿಮ್ಮ ಪ್ಲ್ಯಾಂಟಲ್ಲಿ ಹುಳು ಇಲ್ಲ, ರೋಗ ಇಲ್ಲ, ರೀಪಾಟಿಂಗ್ ಕೂಡ ಎಲ್ಲ ಸರಿಯಾಗಿದೆ, ಆದರೂ ಗಿಡ ಗ್ರೋತ್ ಆಗ್ತಾ ಇಲ್ಲ, ಗಿಡ ತುಂಬ ಡಲ್ ಆಗಿದೆ ಅಂದಾಗ ನೀವು ಈ Epsom salt ನ ಒಂದ್ಸಲ ಹಾಕಿ ನೋಡಿ, ಡೆಫಿನೆಟ್ ಆಗಿ ವರ್ಕ್ ಆಗೇ ಆಗುತ್ತೆ. ಮಣ್ಣಲ್ಲಿ ಮಿಕ್ಸ್ ಮಾಡಿದ ತಕ್ಷಣ ಅಥವಾ ಸ್ಪ್ರೇ ಮಾಡಿದ ತಕ್ಷಣ ನೆಕ್ಸ್ಟ್ ಡೇನೇ ರಿಸಲ್ಟ್ ಸಿಗಲ್ಲ. 8ರಿಂದ 10 ದಿನನಾದರೂ ಬೇಕಾಗತ್ತೆ ರಿಕವರ್ ಆಗೋದಕ್ಕೆ. ಹಾಗಂತ ಬೇಗ ರಿಕವರ್ ಆಗಲಿ ಅಂತ ತುಂಬಾ ಯೂಸ್ ಮಾಡಬಾರ್ದು. ತುಂಬ ಜಾಸ್ತಿ ಕೊಟ್ಟರೆ ಮಣ್ಣಲ್ಲಿ ಬೇರೆ ನ್ಯೂಟ್ರಿಷನ್ ಇರುತ್ತಲ್ಲ, ಅದು ಇಂಬ್ಯಾಲೆನ್ಸ್ ಆಗುತ್ತೆ. 15 ದಿನಕ್ಕೊಂದ್ಸಲ ಒಂದು ಪಾಟಿಗೆ 1 ಸ್ಪೂನ್ ರೀತಿ ಕೊಡಬಹುದು. ನೀವು ಅಂದ್ಕೋಬೋದು ಗಿಡಗಳಿಗೆ ಫರ್ಟಿಲೈಸರ್ ಕರೆಕ್ಟಾಗಿ ಕೊಡ್ತಾ ಇದ್ದೀವಿ, ಆದರೂ ಈ Epsom salt ಹಾಕಲೇಬೇಕಾ ಅಂತ ಕೇಳೋರಿಗೆ, ಒಂದು ಪ್ಲ್ಯಾಂಟ್ ಹೆಲ್ದಿಯಾಗಿ ಬೆಳಿಬೇಕು ಅಂದರೆ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಮ್, ಜಿಂಕಿಂದ ಹಿಡಿದು ಮ್ಯಾಗ್ನೀಷಿಯಮ್ ಸಲ್ಫೇಟ್ ಈ ರೀತಿ 17 ರೀತಿ ಅವಶ್ಯಕವಾದ ಪೋಷಕಾಂಶಗಳು ಬೇಕಾಗಿರುತ್ತೆ. 17 ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸಲ್ಲಿ ಈ ಮೆಗ್ನೀಷಿಯಮ್ ಸಲ್ಫೇಟ್ ಅಂದರೆ Epsom salt ಕೂಡ ಒಂದು.
ಈ Epsom ಸಾಲ್ಟ್ನ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತಾರೆ, ಅಂದರೆ ಲಘು ಪೋಷಕಾಂಶಗಳು. ನಾವು ಹಾಕುವಂಥ ಫರ್ಟಿಲೈಸರ್ಗಳಲ್ಲಿ, ಅದರಲ್ಲೂ ಆರ್ಗ್ಯಾನಿಕ್ ಆಗಿರುವಂಥ ಫರ್ಟಿಲೈಸರ್ಗಳಲ್ಲಿ ಈ ಲಘು ಪೋಷಕಾಂಶಗಳು ಇದ್ದೇ ಇರುತ್ತೆ. ಆರ್ಗ್ಯಾನಿಕ್ ಫರ್ಟಿಲೈಸರ್ಗಳಲ್ಲಿ ಈ ಲಘು ಪೋಷಕಾಂಶಗಳು ಸಣ್ಣ ಪ್ರಮಾಣದಲ್ಲಿರುತ್ತೆ. ಹಾಗಾಗಿ ಒಂದೊಂದು ಸಲ ಮ್ಯಾಗ್ನೀಷಿಯಂ ಡಿಫಿಷಿಯನ್ಸಿ ಗಿಡಗಳಿಗೆ ಆದರೂ ಆಗಬಹುದು. ಟೈಮಿಗೆ ಸರಿಯಾಗಿ ಫರ್ಟಿಲೈಸರ್ ಕೊಟ್ಟರು ಗಿಡ ಗ್ರೋತ್ ಆಗ್ತಾ ಇಲ್ಲ, ಗಿಡ ತುಂಬ ಡಲ್ ಆಗ್ತಾ ಇದೆ, ಆಗಾಗ ಎಲೆಗಳು ಎಲ್ಲೋ ಆಗ್ತಾ ಇದೆ ಅಂದಾಗ ನೀವು ಈ Epsom ಸಾಲ್ಟ್ನ ಯೂಸ್ ಮಾಡಿ ನೋಡ್ಬೋದು. ಅವಾಗ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಫ್ರೆಂಡ್ಸ್, ಈ Epsom salt ಬಗ್ಗೆ ಮಾಡಿರೋ ವಿಡಿಯೋ ನಿಮಗೆಲ್ಲ ತುಂಬ ಯೂಸ್ಫುಲ್ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. Thank you for watching.